ಯುವವಾಹಿನಿ ಇದು ಹಳೆ ಬೇರು ಹೊಸ ಚಿಗುರುಗಳ ಸಂಗಮ. ಇಲ್ಲಿ ಹಿರಿಯರ ಸಲಹೆ ಸೂಚನೆಗಳಿವೆ, ಕಿರಿಯರ ಕ್ರಿಯಾಶೀಲತೆಗಳಿವೆ. ಬಡವರಿಗೆ ಸೂರು, ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ, ಉದ್ಯೋಗಕ್ಕೆ ಮಾರ್ಗದರ್ಶನ, ಆರೋಗ್ಯಕ್ಕೆ ನೆರವು, ಧರ್ಮ ಶಿಕ್ಷಣದ ಜಾಗೃತಿ, ಪರಿಸರದ ಕಾಳಜಿ, ಹೀಗೆ ವಿದ್ಯೆ, ಉದ್ಯೋಗ, ಸಂಪರ್ಕ ಎನ್ನುವ ಮೂಲ ತತ್ವದಡಿಯಲ್ಲಿ ಸಮಾಜಮುಖಿ ಚಿಂತನೆ, ನೊಂದವರಿಗೆ ಹೆಗಲಾಗಿ, ಪ್ರತಿಭೆಗಳಿಗೆ ವೇದಿಕೆಯಾಗಿ ಹತ್ತು ಹಲವು ಜನಪರ ಕಾರ್ಯದ ಗರಿಮೆಯೊಂದಿಗೆ ರಾಜ್ಯೋತ್ಸವ ಗರಿಯೇರಿಸಿ ಸರ್ವರಿಗೂ ನೆರಳಾಗಿದೆ ನಮ್ಮ ಯುವವಾಹಿನಿ. ಇದೀಗ 35 ಘಟಕಗಳ ಸರ್ವರು ಒಂದೇ ಗೂಡಿನಡಿಯಲ್ಲಿ ಸೇರುವ ಸಂಭ್ರಮ. ಇದು ಕೇವಲ ಸಮಾವೇಶವಲ್ಲ, ಘಟಕ ಘಟಕಗಳ ಸಮಾಗಮ, ಮನಸ್ಸು ಮನಸ್ಸುಗಳ ಸಮ್ಮಿಲನ. ಬನ್ನಿ, ಈ ವಾರ್ಷಿಕ ಸಮಾವೇಶದ ಸಂಭ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ.